Good evening, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ D H I course complete ಆದವರಿಗೆ ಒಂದು ಹುದ್ದೆಗಳನ್ನು ಮಾಹಿತಿನ ತೊಗೊಂಡ್ಬಂದಿದ್ದೇನೆ. ಈ ವಿಡಿಯೋದಲ್ಲಿ ಆ, ರಾಯಚೂರು ಮಹಾನಗರ ಪಾಲಿಕೆಯಲ್ಲಿ, ರಾಯಚೂರು ಮುನ್ಸಿಪಲ್ ಕಾರ್ಪೊರೇಷನ್ ಒಳಗಡೆ ಆ, ಒಂದಷ್ಟು ಹುದ್ದೆಗಳನ್ನು ಕರೆಯಲಾಗಿದೆ. ಅದರಲ್ಲಿ ಇನ್ಕ್ಲೂಡಿಂಗ್ ಡಿ ಎಚ್ ಐ ಆದರೂ ಕೂಡ ಒಂದು ಹುದ್ದೆಯನ್ನು ಇಲ್ಲಿ ಕೊಡಲಾಗಿದೆ. ಅಂದರೆ ಒಂದು ಆ, ವರ್ಗೀಕರಣದಲ್ಲಿ ಹುದ್ದೆಗಳನ್ನು ಕೊಡಲಾಗಿದೆ. ಸೊ ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೇನೆ. ಕೊನೆ ದಿನಾಂಕ ಇರ್ಬೋದು, ಮತ್ತು ಅದಕ್ಕೆ ಕ್ವಾಲಿಫಿಕೇಷನ್ ಏನಿದೆ, ಎಕ್ಸ್ಪೀರಿಯನ್ಸ್ ಏನಾದರೂ ಬೇಕಾಗುತ್ತಾ, ಮತ್ತು ಅಪ್ಲಿಕೇಶನ್ ಎಲ್ಲಿ ಹಾಕಬೇಕು, ಯಾರೆಲ್ಲ ಎಲಿಜಿಬಲ್ ಆಗ್ತೀರಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೇನೆ. ಚಾನಲ್ಗೆ ಹೊಸಬರಾಗಿದ್ದರೆ, ಕಾಮೆಂಟ್ಸ್ಗಳನ್ನು ಹಾಕ್ತಾ ಇದ್ದರೆ ಚಾನಲ್ನ Subscribe ಮಾಡಿ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಮುಂದೆ ಬರುವಂಥ ಈ ರೀತಿಯಾದಂಥ ಒಂದು Paramedical, G N M nursing, B S nursing, medical ಕೋರ್ಸ್ಗೆ ಸಂಬಂಧಿಸಿದಂಥ ಹುದ್ದೆಗಳ ಅಪ್ಡೇಟ್ಗಳಾಗಿ ಚಾನಲ್ನ Subscribe ಮಾಡೋದನ್ನು ಮರಿಬೇಡಿ. ನೋಡ್ತಾ ಇದ್ದೀರಿ ಇಲ್ಲಿ ಏನಂತಂದರೆ, ಮಹಾನಗರ ಪಾಲಿಕೆ ರಾಯಚೂರದಲ್ಲಿ ಈ ಒಂದು ನೋಟಿಫಿಕೇಶನ್ ಯಾವಾಗ ಆಗಿದೆ ಅಂದರೆ ಇಪ್ಪತ್ತೆಂಟನೇ ತಾರೀಕಿಗೆ ಆಗಿದೆ. ಸೊ ಏನಂದರೆ ಇದರಲ್ಲಿ ಏನು ಮಾಹಿತಿ ಕೊಟ್ಟಿದ್ದಾರೆ ಅಂತಂದರೆ, ಹೊರಗುತ್ತಿಗೆ ಗುತ್ತಿಗೆ ಸಂಸ್ಥೆಯ ಮೂಲಕ, ಅಂದರೆ ಔಟ್ಸೋರ್ಸ್ ಮುಖಾಂತರ ತೊಗೊತಾ ಇದ್ದಾರೆ. ಹೊರಗುತ್ತಿಗೆಯಲ್ಲೇ ತೊಗೊತಾ ಇರುವಂಥದ್ದು ಮುನ್ಸಿಪಲ್ ಕಾರ್ಪೊರೇಷನ್ ಒಳಗಡೆ. ಮಹಾನಗರ ಪಾಲಿಕೆಯ ಕಚೇರಿಯಲ್ಲಿ ವಿವಿಧ ಹುದ್ದೆಗಳನ್ನು ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಲಾಗಿದೆ. ಸೊ ಈ ಒಂದು ಕೊನೆಯ ದಿನಾಂಕ, ಅರ್ಜಿ ಸಲ್ಲಿಸಲಿಕ್ಕೆ ಕೊನೆ ದಿನಾಂಕ ಇದೇ ತಿಂಗಳು ಹದಿನಾರನೇ ತಾರೀಕಿಗೆ ಕೊನೆ ದಿನಾಂಕ ಇರುತ್ತೆ. ಐದು ಗಂಟೆ ಒಳಗಡೆ ನೀವು ಹದಿನಾರು ತಾರೀಕು ಐದು ಗಂಟೆ ಒ- ಐದೂವರೆ ಒಳಗಡೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಹುದ್ದೆಗಳ ವರ್ಗೀಕರಣ ಬೇರೆ ಬೇರೆ ಇದ್ದಾವೆ. ಉದಾಹರಣೆಗೆ ನೋಡ್ಬೋದು, ಡಾಟಾ ಎಂಟ್ರಿ ಆಪರೇಟರ್ ಇದ್ದಾವೆ, ಮತ್ತು ಬಿಲ್ ಕಲೆಕ್ಟರ್ ಅಂತಿದೆ, ಆಮೇಲೆ ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತಿದೆ, ಹೆಡ್ ಗಾರ್ಡನರ್ ಅಂತಿದೆ. ಅದಾದಮೇಲೆ ಇಲ್ಲಿ ನೋಡಿ, ವೆರಿ ಇಂಪಾರ್ಟೆಂಟು ನಮ್ಗೆ ಬೇಕಾಗಿರುವಂಥದ್ದು, ಸೊ ಸ್ಯಾನಿಟರಿ ಸೂಪರ್ವೈಸರ್ಸ್ ಹದಿನೇಳು ಹುದ್ದೆಗಳನ್ನು ಕೊಡಲಾಗಿದೆ. ಏನು ಕ್ವಾಲಿಫಿಕೇಷನ್ ಅಂದರೆ ಇಲ್ಲಿ ಸೊ ಪಿ ಯು ಸಿ ಅಥವಾ ಅದಕ್ಕಿಂತ ಸಮಾನಾಂತರದಲ್ಲಿ ಪಾಸ್ ಆಗಿರಬೇಕು. P U C or equivalent pass ಆಗಿರಬೇಕು. ಪ್ಲಸ್ ಎರಡು ವರ್ಷದ ಡಿಪ್ಲೊಮಾ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಪ ಏನಾಗಿರಬೇಕು, ಕ್ವಾಲಿಫಿಕೇಷನನ್ನು ಹೊಂದಿರಬೇಕು. ನೋಡಿ ಇಲ್ಲಿ ಆ, ನೀವು ಕ್ವಶನ್ ಕೇಳ್ಬೋದು ಇದರಲ್ಲಿ. ನೋಡಿ ಇಲ್ಲಿ ಏನಂದರೆ, must passed P U C ಅಂತ ಕೇಳಿದ್ದಾರೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಬರುತ್ತಾ ಅಂತೇಳಿ. ನೋಡಿ, S S L C P U ಸಿಗೆ ಸಮಾನಾಂತರ ಅಲ್ಲ, ಓಕೆನಾ? ಸೊ ಇಲ್ಲಿ ಏನು ಹೇಳಿದಾರೆ ಅಂತಂದ್ರೆ, ಇಲ್ಲಿ ಪಿ ಯು ಸಿ ಅಥವಾ ಪಿ ಯು ಸಿಗೆ ಸಮಾನಾಂತರವಾದಂಥ ಕ್ವಾಲಿಫಿಕೇಷನ್ ಒಂದನೇ ಪಾಯಿಂಟಲ್ಲಿ ಹೊಂದಿರಬೇಕು. ಎರಡನೇ ಪಾಯಿಂಟಲ್ಲಿ ಡಿ ಎಚ್ ಐ ಕೋರ್ಸನ್ನು ಕಂಪ್ಲೀಟ್ ಮಾಡಿರಬೇಕು ಪ್ಯಾರಾಮೆಡಿಕಲ್ ಬೋರ್ಡ್ ವತಿಯಿಂದ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಈ ನೆಕ್ಸ್ಟ್ ಏನಂದರೆ, ಹುದ್ದೆ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಏನು ಮಾಡಬೇಕಂದ್ರೆ ರಾಯಚೂರು ಒಂದು ವೆಬ್ಸೈಟ್ ಇದೆ ನೋಡಿರಿ. ಇವೆರಡು ವೆಬ್ಸೈಟ್ ನಾ ಡಿಸ್ಕ್ರಿಪ್ಷನ್ದಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೇನೆ. ಸೊ ಈಗಾಗಲೇ ಇದು ಆರಂಭವಾಗಿದೆ. ಈಗ ಎರಡನೇ ತಾರೀಕಿಂದ ಆರಂಭವಾಗುತ್ತೆ. ಎರಡನೇ ತಾರೀಕಿಂದ ಹದಿನಾರನೇ ತಾರೀಕು ತನಕ, ಅಂದರೆ ಇವತ್ತಿಂದ ಇದು ಆರಂಭವಾಗುತ್ತೆ. ಇವತ್ತಿಂದ ಹಿಡಿದು ಹದಿನಾರನೇ ತಾರೀಕು ತನಕ ನೀವು ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಏನಪ್ಪ ಅಂದ್ರೆ ಆನ್ಲೈನಲ್ಲಿ ಡೌನ್ಲೋಡ್ ಮಾಡಿಕೊಂಡು, ಇದೇನಪ್ಪ ಆಫ್ಲೈನ್ ಇದೆ ಇದು, ಇಲ್ಲಿ ಹೋಗಿ ನೀವು ಏನು ಮಾಡಬೇಕು, ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿಕೊಂಡು ಅದನ್ನು ಅರ್ಜಿ ಆನ್ಲೈನ್ ಇರುವಂಥ ಒಂದು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ವಯೋಮಿತಿ ಹದಿನೆಂಟರಿಂದ ನಲವತ್ತೈದು ವರ್ಷ.
ಆಮೇಲೆ ಅಭ್ಯರ್ಥಿ ಸ್ವವಿವರ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಎಲ್ಲ ವಿದ್ಯಾಭ್ಯಾಸ, ಭಾವಚಿತ್ರ, ಏನೇನು ಡಾಕ್ಯುಮೆಂಟ್ಸ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಎಲ್ಲ ಎಲ್ಲ ಒಂದು ಡಾಕ್ಯುಮೆಂಟ್, ಜಾತಿ ಆದಾಯ ಪ್ರಮಾಣ ಪತ್ರ ಇರ್ಬೋದು, ಒಂದು ಭಾವಚಿತ್ರ, ಆಧಾರ್ ಜ ಆಧಾರ್ ಕಾರ್ಡ್ ಜೆರಾಕ್ಸ್ ಇರಬೇಕು, ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲಗಳನ್ನ ಅಟೆ ಏನು ಮಾಡಬೇಕಿಲ್ಲಿ ಅಟ್ಯಾಚ್ಮೆಂಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನಿಗದಿತ ಅವಧಿಯಲ್ಲಿ ತೊಗೊಂಬಂದನ್ನು ಕೊಡಬೇಕು. ಆಮೇಲೆ ಹೊರಗುತ್ತಿಗೆ ಸಂಸ್ಥೆ ಮೂಲಕ ನೇಮಕಾತಿ ಅಂದ್ರೆ ಔಟ್ಸೋರ್ಸ್ ಮುಖಾಂತರ ತೊಗೊತಾ ಇದ್ದೀವಿ. ಆಮೇಲೆ ಹದಿನಾರನೇ ತಾರೀಕಿನ ನಂತರ ಬಂದರೆ ತೊಗೊಳ್ಳೋದಿಲ್ಲ. ಮತ್ತು ನಿಯಮಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಏನಂತಂದರೆ ಇಲ್ಲಿ ನಾವು ಅತಿ ಹೆಚ್ಚು ಅಂಕಗಳನ್ನು ಯಾರು ತೊಗೊಂಡಿರ್ತಾರೆ ಅದರ ಆಸ ಆಧಾರದ ಮೇಲೆ ತೊಗೊತೀವಿ ಆಯಾ ವರ್ಗದಲ್ಲಿ, ಅಂದರೆ caste cum merit, roster cum merit ಅದರ ಮೇಲೆ ಆದಂಗೆ ಆಯ್ತಿದು. ಆಯ್ಕೆ ಪ್ರಕ್ರಿಯೆ ಹಂತ ಹಂತವಾಗಿ ಪರಿಶೀಲನೆ ಮಾಡ್ತಾ ಬರ್ತೀವಿ ಮತ್ತು ರಿಜೆಕ್ಟ್ ಆಗಿರೋದನ್ನು ಪರಿಗಣಿಸಲಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇದು ಹೊರಗುತ್ತಿ ಮುಖಾಂತರನ ಪ್ಯೂರ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇದಾಯಿತು. ನೆಕ್ಸ್ಟ್ ಏನಂದ್ರೆ ಇಲ್ಲಿ ಅರ್ಜಿ ನಮೂನೆ ನೋಡಿ ಯಾವ ರೀತಿಯಾಗಿರುತ್ತೆ. ಅರ್ಜಿ ನಮೂನೆಯಲ್ಲಿ ನೋಡಿ ಯಾವ ರೀತಿಯಾಗಿ ಈ ರೀತಿ ಒಂದು ಅರ್ಜಿ ನಮೂನೆ ಇದೆ. ಇದನ್ನು ಹೋಗಿ ಪಿ ಡಿ ಎಫ್ ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲಪ್ಪ ಅಂದ್ರೆ ನಮ್ಮ ಟೆಲಿಗ್ರಾಮಿಗೆ ನೀವು ಮೆಸೇಜ್ ಹಾಕಿದರೆ ನಾನು ಈ ಒಂದು ಪಿ ಡಿ ಎಫ್ ಅನ್ನು ನಿಮಗೆ ಸೆಂಡ್ ಮಾಡ್ತೀನಿ. ಇದು ಸಿಂಪಲ್ ಆಗಿದೆ ರೀ, ಭಾಳ ಸಿಂಪಲ್ ಆಗಿದೆ. ಇಲ್ಲೆಲ್ಲ ನಿಮ್ಮ ಡೀಟೇಲ್ಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ email I D, phone number, ಆಮೇಲೆ ನಿಮ್ಮ ವಿಳಾಸ, ಜನ್ಮ ದಿನಾಂಕ, ಜಾತಿ ಆದಾಯ ಪ್ರಮಾಣ ಪತ್ರ ಇದೆಯಾ, ಲಗತ್ತಿಸಿದಿರಾ, ವಿದ್ಯಾರ್ಥಿ ಏನಿದೆ, ಅನುಭವ ಪ್ರಮಾಣ ಪತ್ರ ಇದೆಯಾ, ಆಮೇಲೆ ಯಾವ್ಯಾವ ಭಾಷೆಗಳನ್ನು ಹೊಂತೀರಿ ಅಂತೇಳಿ ಒಂದು ಸಹಿ ಮಾಡಿ ಇದನ್ನು ಫಿಲ್ ಮಾಡಿ ಒಂದು ಫೋಟೋ ಹಚ್ಚಿ ಕೊಡಬೇಕಿದು. ಸಿಂಪಲ್ ಆದಂಥ ಒಂದು ಪ್ಯಾಟರ್ನ್ ಇದೆ. ಇದನ್ನು ನೀವು ಆನ್ಲೈನ್ ಮುಖಾಂತರ ಡೌನ್ಲೋಡ್ ಮಾಡ್ಕೊಳ್ಬೋದು. ಇಲ್ಲಪ್ಪ ಅಂತಂದರೆ ನಾ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ವೆಬ್ಸೈಟಲ್ಲಿ ಹೋಗಿ ಬೇಕಾದ್ರೆ ನೀವು ಮಾಡ್ಕೋಬೋದು.